ಬಾಡಿ ಗಾರ್ಡಾ ಇಲ್ಲ ಬಾಡಿಗೆ ಕೈ ಹಾಕೋ ಗಾರ್ಡಾ? ರಕ್ಷಣೆ ನೆಪದಲ್ಲಿ ನಡೆದೇ ಹೋಯ್ತಾ ಲೈಂಗಿಕ ಕಿರುಕುಳ? ಎದೆಭಾಗಕ್ಕೆ ಕೈ, Kajol Agarwal full shock. ಸೆಲೆಬ್ರಿಟಿಗಳು ತಮ್ಮ ರಕ್ಷಣೆಗಾಗಿ ಬಾಡಿಗಾರ್ಡ್ಗಳನ್ನ ನೇಮಕ ಮಾಡಿಕೊಳ್ತಾರೆ. ಯಾವುದೇ ಅಹಿತಕರ ಘಟನೆ ನಡೆಯದೇ ಇರಲಿ ಅನ್ನೋ ಉದ್ದೇಶದಿಂದ ಸ್ಟಾರ್ ನಟ ನಟಿಯರ ಜೊತೆ ಬಾಡಿಗಾರ್ಡ್ಸ್ ಸದಾ ಇದ್ದೇ ಇರ್ತಾರೆ. ಆದರೆ ಹೀಗೆ ನೇಮಿಸಲಾದ ಬಾಡಿಗಾರ್ಡ್ನಿಂದಲೇ ಲೈಂಗಿಕ ಕಿರುಕುಳವಾದ್ರೆ ಯಾರನ್ನ ದೂಷಿಸೋದು, ಯಾರಿಂದ ರಕ್ಷಣೆಯನ್ನ ಪಡೆಯೋದು ಎಂಬುದೇ ಇದೀಗ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಹೌದು, ಅಭಿಮಾನಿಗಳು ತಮ್ಮ ನೆಚ್ಚಿನ ನಟ ನಟಿಯರನ್ನ ಹಿಂಬಾಲಿಸೋದು, ಸೆಲ್ಫಿ ಕೇಳೋದು, ಮಾತನಾಡೋದಕ್ಕೆ ಹವಣಿಸೋದು ತುಂಬಾನೇ ಕಾಮನ್. ಆದರೆ ಇದನ್ನ ಅತಿಯಾದ ಅಭಿಮಾನ ಅನ್ಬೇಕೋ ಅಥವಾ ಹುಚ್ಚಾಟ ಅನ್ಬೇಕೋ ಗೊತ್ತಿಲ್ಲ. ಆದರೆ ಅಭಿಮಾನಿಗಳ ಸೆಲ್ಫಿ ಸಮಸ್ಯೆಗಳಿಂದ ತಾರೆಯರು ಪ್ರತಿದಿನ ಒಂದಿಲ್ಲೊಂದು ರೀತಿಯಲ್ಲಿ ನರಳುವಂತಾಗಿದೆ. ಇನ್ನು ಹಬ್ಬ ಹರಿದಿನ ಬಂದ್ರೆ ಮುಗಿಯಿತು, ನೆಮ್ಮದಿಯಿಂದ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡುವ ಭಾಗ್ಯ ಕೂಡ ಇವರಿಗೆ ಇರುವುದಿಲ್ಲ. ಹಬ್ಬಗಳನ್ನ ತಮ್ಮ ಮನೆ ಮಂದಿಯ ಜೊತೆ ಆಚರಿಸುವ ಅವಕಾಶ ಕೂಡ ಇರಲ್ಲ. ಆಚರಣೆಗೆ ಮುಂದಾದ್ರೆ ವಿಷಯ ತಿಳಿದು ಅಲ್ಲಿ ಕೂಡ ಅಭಿಮಾನಿಗಳ ದಂಡು ಹಾಜರಿ ಹಾಕತ್ತೆ. ಹೀಗಾಗಿಯೇ ಕೆಲವರು ವಿಶೇಷ ದಿನದಂದು, ಹಬ್ಬದಂದು ತಮ್ಮ ಮನೆಯವರ ಜೊತೆ ಕಾಲ ಕಳೆಯಲು, ಚಿತ್ರರಂಗದ ಸ್ನೇಹಿತರ ಜೊತೆ ಹಬ್ಬವನ್ನು ಆಚರಿಸಲು ಬಾಡಿಗಾರ್ಡ್ಗಳನ್ನ ನಿಯೋಜನೆ ಮಾಡಿಕೊಳ್ತಾರೆ. ಆದರೆ ಅವರಿಂದಲೇ ತೊಂದರೆ ಆದರೆ ಏನಪ್ಪಾ ಗತಿ ಎನ್ನುವಂತಾಗಿದೆ. ಸದ್ಯ ಕಾಜಲ್ ವಿಚಾರದಲ್ಲಿ ಅಂತಹದ್ದೇ ಪ್ರಶ್ನೆ ಎದುರಾಗಿದೆ. ಹೌದು, ಈ ಫೋಟೋ ನೋಡಿದ್ರೆ ರಕ್ಷಣೆ ಮಾಡೋ ನೆಪದಲ್ಲಿ ಕಾಜಲ್ ಎದೆಯ ಭಾಗಕ್ಕೆ ಬಾಡಿಗಾರ್ಡ್ ಕೈ ಹಾಕಿದ್ದಾನಾ ಅಥವಾ ಉದ್ದೇಶಪೂರ್ವಕವಾಗಿ ಹೀಗೆ ಮಾಡಿದ್ದಾನಾ ಎಂಬ ಅನುಮಾನ ಎದುರಾಗಿದೆ. ದೇವಿಯ ಮುಂದೆ ನಡೀತಾ ಲೈಂಗಿಕ ಕಿರುಕುಳ, ಏನಿದೆಲ್ಲ ಎಂದ Kajol, video full viral. Kajol ಪ್ರತಿ ವರ್ಷ ಸಹೋದರಿಯೊಂದಿಗೆ ದುರ್ಗಾ ಪೂಜೆಯನ್ನ ಮಾಡ್ತಾರೆ. ಈ ವರ್ಷ ಕೂಡ ಮಾಡಿದ್ದಾರೆ. ಇವರ ಈ ಸಂಭ್ರಮದಲ್ಲಿ ಬಾಲಿವುಡ್ನ ಹಲವು ಸ್ಟಾರ್ಗಳು ಪ್ರತಿ ವರ್ಷ ಬಂದು ತಪ್ಪದೇ ಭಾಗವಹಿಸ್ತಾರೆ. ಈ ಹಿನ್ನೆಲೆ ಬಾಡಿಗಾರ್ಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುತ್ತೆ. ಈ ಹಬ್ಬದಲ್ಲಿ ಮದುವೆಯಾದ ಮಹಿಳೆಯರು ಪರಸ್ಪರ ಸಿಂಧೂರ ಹಚ್ಕೊಂಡು ಸಂಭ್ರಮವನ್ನ ಪಡ್ತಾರೆ. ಈ ಅದ್ದೂರಿ ಹಬ್ಬದಲ್ಲಿ ಭಾಗವಹಿಸಲು ಕಾಜಲ್ ಕೆಂಪು ಮತ್ತು ಬಿಳಿ ಸೀರೆಯನ್ನ ಬಂಗಾಳಿ ಶೈಲಿಯಲ್ಲಿ ಧರಿಸಿ ಬಂದಿದ್ರು. ತಮ್ಮ ಇಡೀ ಕುಟುಂಬ ಮತ್ತು ಚಿತ್ರರಂಗದವರ ಜೊತೆ ಭಕ್ತಿ ಭಾವದಿಂದಲೇ ದುರ್ಗಾದೇವಿಗೆ ಪೂಜೆ ಮಾಡಿ ಸಿಂಧೂರ್ ಖೇಲಾ ಹಬ್ಬದಲ್ಲಿ ಭಾಗವಹಿಸಲು ತೆರಳುತ್ತಾ ಇದ್ರು.
ಇದೇ ಸಮಯದಲ್ಲಿ ಅಲ್ಲಿಯೇ ಇದ್ದ ಬಾಡಿಗಾರ್ಡ್ ಮೆಟ್ಟಿಲು ಇಳಿದು ಬರ್ತಾ ಇದ್ದ ಕಾಜಲ್ ಅವರನ್ನ ತಡೆಯುವಂತೆ ಪ್ರಯತ್ನ ಮಾಡಿದ್ದಾನೆ. ಆ ನಂತರ ನಡೆದುಕೊಂಡು ಬರ್ತಾ ಇದ್ದ ಕಾಜಲ್ ಅವರ ಎದೆಯ ಭಾಗಕ್ಕೆ ಕೈ ಹಾಕಿದ್ದಾನೆ. ಬಾಡಿಗಾರ್ಡ್ನಿಂದ ಈ ವರ್ತನೆಯನ್ನ ನಿರೀಕ್ಷೆ ಮಾಡದ ಕಾಜಲ್ ಮರುಕ್ಷಣವೇ ದಿಗ್ಭ್ರಾಂತರಾಗಿದ್ದಾರೆ. ಆಶ್ಚರ್ಯ ಮತ್ತು ಕೋಪದಲ್ಲಿ ಬಾಡಿಗಾರ್ಡ್ನತ್ತ ನೋಡಿದ್ದಾರೆ. ಆ ನಂತರ ಏನಿದೆಲ್ಲ ಅಂತ ಕೇಳುವ ಪ್ರಯತ್ನ ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಅನೇಕರ ಕೆಂಗಣ್ಣಿಗೂ ಗುರಿಯಾಗಿದೆ. ಹಲವಾರು ಜನ ವ್ಯಾಪಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದು, ಬಾಡಿಗಾರ್ಡ್ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಬೇಕು ಬೇಕಂತಲೇ ಆತ ಈ ಹೀನ ಕೆಲಸ ಮಾಡಿದ್ದು ಅಂತ ಕೆಲವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಕೆಲವರು ಆ ಬಾಡಿಗಾರ್ಡ್ ಮೇಲೆ ಲೈಂಗಿಕ ದೌರ್ಜನ್ಯದಡಿ ಪ್ರಕರಣ ದಾಖಲಿಸಿಕೊಳ್ಳಬೇಕು, ಪೊಲೀಸರು ಆ ವ್ಯಕ್ತಿಗೆ ಸರಿಯಾದ ಬುದ್ಧಿ ಕಲಿಸಬೇಕು ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. Varun M, Speed Filmy Suddi, Bengaluru.